ನಂಬರ್ ಆಫ್ ಸೀಟ್ಸ್ ಲೆಕ್ಕಾಚಾರ ನಾವು ತಗೊಂಡ್ರೆ ಪ್ರಶಾಂತ್ ಕಿಶೋರ್ ಅವರ ಪಾರ್ಟಿ ಭಾಳ ಇಂಪಾರ್ಟೆಂಟ್ ಏನು ಆಗಲಿಕ್ಕಿಲ್ಲ.
ಕರೆಕ್ಟ್.
ಯಾಕಂತಂದರೆ ಅವರು ಎರಡು, ನಾಲ್ಕು, ಐದು, ಆರು ಸೀಟ್ಗಳನ್ನು ಗೆಲ್ಬೋದು, ಗೆಲ್ಲಲ್ಲ ಅಂತಲ್ಲ. ಆದರೆ ಪರ್ಸೆಂಟೇಜ್ ಆಫ್ ವೋಟ್ಸನ್ನು ಅವ್ರು ಏನು ತಗೊಳ್ತಾರೆ ಆ ವಿಚಾರದ ದೃಷ್ಟಿಯಿಂದ ನೋಡಿದಾಗ ಭಾಳ ಇಂಪಾರ್ಟೆಂಟ್ ರೋಲನ್ನು ಪ್ರಶಾಂತ್ ಕಿಶೋರ್ ಅವರು ಮಾಡ್ಬೋದು ಅಂತ. ಈ ಇಡೀ ಚುನಾವಣೆ ಒಳಗಡೆ ಬೇ ಅದೇ ಅದನ್ನು ಅದನ್ನು ನಾನು ಹೇಳ್ತಾ ಇದ್ದೀನಿ.
ಯಾರು ವೋಟ್ಸ್ ಕದಿಬೋದು ಸರ್ ಪ್ರಶಾಂತ್ ಕಿಶೋರ್?
ಇಡೀ ಚು ಇಡೀ ಚುನಾವಣೆ, ಬಿಹಾರದ ಚುನಾವಣೆ ಒಳಗಡೆ ಯಾರಾದರೂ ರಿಯಲ್ ಇಶ್ಯೂಸ್, ಬಿಹಾರದ ಜನರ, ಯುವಕರ, ಮಹಿಳೆಯರ ಎಲ್ಲರ ರಿಯಲ್ ಇಶ್ಯೂಸನ್ನು ರೈಸ್ ಮಾಡಿ ಅದು ಚರ್ಚೆ ಆಗುವ ರೀತಿ ಒಳಗಡೆ ನೋಡಿಕೊಂಡಿದ್ರೆ ಅದು ಪ್ರಶಾಂತ್ ಕಿಶೋರ್. ನೀವೆಲ್ಲ ಉಳಿದೆಲ್ಲ ದೊಡ್ಡ ಪಾರ್ಟಿಗಳನ್ನು ಬಿಟ್ಬಿಡಿ, ಕಾಂಗ್ರೆಸ್ ಬಿಡಿ, ಬಿ ಜೆ ಪಿ ಬಿಡಿ, ಎಲ್ಲರೂ ಕೂಡ ಉದ್ಯೋಗದ ವಿಚಾರ ತೇಜಸ್ವಿ ಯಾದವ್ ಮಾತಾಡಿದರು, ಅವೆಲ್ಲವನ್ನೂ ಬಿಟ್ಟರು ಕೂಡ ಭಾಳ ಸೀರಿಯಸ್ ಆಗಿ ವಿತ್ ಡೇಟಾ, ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ ಜೊತೆಗೆ, ಅಂಕಿಅಂಶಗಳ ಜೊತೆಗೆ ಎಲ್ರಿಗೂ ಕನ್ವಿನ್ಸ್ ಮಾಡೋ ರೀತಿ ಒಳಗಡೆ ರಿಯಲ್ ಇಶ್ಯೂಸನ್ನು ರೈಸ್ ಮಾಡಿದ್ದು ಪ್ರಶಾಂತ್ ಕಿಶೋರ್. ವಿಶೇಷವಾಗಿ ಬಿಹಾರದಿಂದ ಉದ್ಯೋಗಕ್ಕೋಸ್ಕರ ವಲಸೆ ಹೋಗುವಂಥ ಒಂದು ವಿಚಾರ ಏನಿದೆ ಅದು ಸೆಂಟರ್ ಆಫ್ ಡಿಸ್ಕಷನ್ ಬರಲಿಕ್ಕೆ ಪ್ರಶಾಂತ್ ಕಿಶೋರ್ ಅವರು ಕಾರಣ. ಕಳೆದ ಮೂರು ವರ್ಷದಿಂದ ಅವರು ಬಿಹಾರದೊಳಗಡೆ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದ ತುಂಬ ಪಾದಯಾತ್ರೆ ಮಾಡಿದ್ದಾರೆ. ಇನ್ನೂರ ನಲವತ್ತ್ಮೂರು ಕ್ಷೇತ್ರಗಳಲ್ಲಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಅದರೊಳಗಡೆ ಒಂದು ನಾಲ್ಕೈದು ಸೀಟ್ಗಳಲ್ಲಿ ಬಿ ಜೆ ಪಿ ಅವರ ಅಭ್ಯರ್ಥಿಗಳನ್ನು ಹಿಂದಕ್ಕೆ ಸರಿಸುವ ಕೆಲಸವನ್ನು ಕೂಡ ಮಾಡಿದೆ. ಆದರೂ ಕೂಡ two two hundred and forty ಅಷ್ಟು ಕ್ಷೇತ್ರಗಳಲ್ಲಿ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಅವರು ಈಗ ಸಮೀಕ್ಷೆಗಳ ಪ್ರಕಾರ, ಮತ ಮತನ ಮತಗಟ್ಟೆ ಸಮೀಕ್ಷೆಗಳ ಪ್ರಕಾರ ಅವರು ನಾಲ್ಕರಿಂದ ಆರು ಪರ್ಸೆಂಟೇಜ್ ಓಟ್ ತೊಗೋಬೋದು ಅಂತೆಲ್ಲ ಇದೆ. ಅವರು ಇನ್ನೂ ಹನ್ನೆರಡು ಪರ್ಸೆಂಟು ಆದರೂ ಅವು ಅವರು ತಗೊಳ್ಳುವಂಥ ಓಟು, ಅವರು ಎರಡೂ ಕಡೆ ಓಟ್ಗಳನ್ನು ತಗೊಳ್ತಾರೆ.
ಯಾರು ವೋಟ್ಸ್ ಸರ್ ಅವು?
ಅವರಿಂದ ಮಹಾಗಠಬಂಧನ್ಗೂ ಕೂಡ ಕೆಲವು ಕಡೆಗಳಲ್ಲಿ ನಷ್ಟ ಆಗುತ್ತೆ.
ಎನ್ ಡಿ ಎಗೂ ಆಗುತ್ತೆ.
ಆದರೆ ಮೆಜಾರಿಟಿ ಆಫ್ the votes ಏನು ಪ್ರಶಾಂತ್ ಕಿಶೋರ್ ತಗೊಳ್ತಾರೆ ಅದು ಎನ್ ಡಿ ಎ ವೋಟ್ಸು ಅಂತ.
ಹ್ಞೂ
ಬಿಜೆಪಿ ವೋಟ್ಸಾ? ಮೇಲ್ವರ್ಗದ ವೋಟ್ಸ್?
ಅದು ಮೇ B J P N D A votes.
Hmm
ಹಾಂ,
ಅಂದರೆ last time L J P ಮಾಡಿತ್ತಲ್ಲ ಹಾಗೆ ಒಂದಷ್ಟು ಓಟ್ಗಳು ಡಿವೈಡ್ ಆಗಿತ್ತು.
last time L J P last time L J P ಅದು ಟೋಟಲಿ ಜೆ ಡಿ ಯುನ ಟಾರ್ಗೆಟ್ ಮಾಡಿ ಜೆ ಡಿ ಯುದ ಎಲ್ಲಿ ಜೆ ಡಿ ಯುದವರು ಸ್ಪರ್ಧೆ ಮಾಡಿದ್ರು ಅಲ್ಲಿ ಮಾತ್ರ ಸ್ಪರ್ಧೆ ಮಾಡಿತ್ತು
exactly.
ಹ್ಞೂ
Chirag Paswan.
L J L J ಈಗ L J P L J P ಕಳೆದ ಬಾರಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಇರಲಿಲ್ಲ.
B J P ವಿರುದ್ಧ ಸ್ಪರ್ಧೆ ಮಾಡಿರಲಿಲ್ಲ ಅವರು. ಹ್ಞೂ
ಆದರೆ ಈ ಬಾರಿ ಪ್ರಶಾಂತ ಕಿಶೋರ್ ಅವರ ವೋಟ್ಸ್ ಏನಿದಾವೆ ಅದು ಟಿಪಿಕಲಿ ಬಿಜೆಪಿ ವೋಟ್ಸ್ ಅವು.
ಹ್ಞೂ
ಸೊ ಎಷ್ಟು ಪರ್ಸೆಂಟೇಜ್ ವೋಟ್ ತಗೊಳ್ತಾರೆ ಅನ್ನೋದರ ಮೇಲೆ ಬಿಜೆಪಿಯ ಫಲಿತಾಂಶದ ಮೇಲೆ ಅಥವಾ ಬಿಜೆಪಿಯ ಸೀಟ್ಸ್ಗಳ ಸೀಟ್ಸ್ಗಳನ್ನ ನಿರ್ಣಯ ಮಾಡುತ್ತೆ, ನಿರ್ಣಾಯಕವಾಗಿ ಪರಿಣಮಿಸುತ್ತೆ ಅಂತ ಹೇಳ್ತಾ ಇದ್ದಾರೆ.
ಬಿ ಜೆ
ಸೊ ಹೀಗಾಗಿ ಪ್ರಶಾಂತ್ ಕಿಶೋರ್ ಎಷ್ಟು ವೋಟ್ ಪರ್ಸೆಂಟ್ ಅಂದ್ರೆ ಬೈಪೋಲಲ್ಲಿ ಒಂದು ಐದರಿಂದ ಆರು ಪರ್ಸೆಂಟೇಜ್ ವೋಟ್ ತಗೊಂಡ್ರು ಅವರು, ಬೈಪೋಲ್ ಒಂದು ನಾಲ್ಕೈದು ಕ್ಷೇತ್ರಗಳಿಗಾಗಿದ್ದು. ಸೊ ಅದೇ ರೀತಿ ಮ್ಯಾಸಿವ್ ಆಗಿ ಇನ್ನೂರ ನಲವತ್ಮೂರು ಕ್ಷೇತ್ರಗಳಲ್ಲೂ ಒಟ್ಟಾರೆ ಅವರು ಒಂದು ಒಂದು ಹತ್ತು ಪರ್ಸೆಂಟ್ ಏನಾದರೂ ವೋಟ್ಗಳ ವೋಟ್ಗಳನ್ನು ತಗೊಂಡ್ರೆ ಅದು ಬಿಹಾರದ ಫಲಿತಾಂಶದ ಮೇಲೆ ತುಂಬಾ ದೊಡ್ಡ ಪರಿಣಾಮವನ್ನು ಬೀರುವಂತಹ ಸಾಧ್ಯತೆ ಇದೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು ಆ ಅನಾಲಿಸಿಸ್ ಮಾಡೋದಕ್ಕೆ. ಈಗ ಬಿಜೆಪಿ ನೂರ ಹದಿಮೂರು, ಕಾಂಗ್ರೆಸ್ ಎಂಬತ್ಮೂರು, ಇತರೆ ಹನ್ನೆರಡು ಸ್ಥಾನಗಳಲ್ಲಿ ಮುಂದುವರೆದಿದ್ದಾರೆ. ಈಗಾಗಲೇ ಇನ್ನೂರ ನಲವತ್ಮೂರು ಕ್ಷೇತ್ರಗಳ ಇನ್ನೂರ ಹನ್ನೊಂದು ಇನ್ನೂರ ಹದಿಮೂರು ಕ್ಷೇತ್ರಗಳ ಒಂದು ಮುನ್ನಡೆ ಅಥವಾ ಫಲಿತಾಂಶದ ಚಿತ್ರಣ ಈಗ ಹೊರಗಡೆ ಬರ್ತಾ ಇದೆ. ನೂರ ಹದಿನಾರು ಬಿಜೆಪಿ ನೇತೃತ್ವದ ಮೈತ್ರಿಕೂಟ, ಎಂಬತ್ತ ಐದು ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟ. ನಾವು ಕಾಂಗ್ರೆಸ್ ಬಿಜೆಪಿ ಅಂತ ಹೇಳಕ್ಕೆ ಬರಲ್ಲ, ಯಾಕಂದ್ರೆ ಅಲ್ಲಿ ಅಲ್ಲಿ ಸ್ಥಳೀಯ ಪಕ್ಷಗಳ ಸ್ಥಳೀಯ ಪಕ್ಷಗಳ ನೇತೃತ್ವದ J D U
ಆ್ಯಕ್ಚುಲಿ ಅದನ್ನು ಅಲ್ಲ, J B J P B B J P plus ಅಂತ ಮಾಡೋ ಬದಲಿಗೆ J D U plus, Congress plus ಅಂತ ಮಾಡೋ ಬದಲಿಗೆ R J D plus ಅಂತ ಮಾಡಬೇಕಾಗಿತ್ತು.
J D U plus R J D plus ಮಾಡ್ಬೇಕು. ಹೌದು,
ಪ್ರಾದೇಶಿಕ ಪಕ್ಷಗಳೇ ಜಾಸ್ತಿ.
ನಿಜವಾಗ್ಲೂ ಪ್ರಾದೇಶಿಕ ಪಕ್ಷಗಳಿಗೆ ಒಂದು ಬೆಲೆ ಕೊಡ್ಲಿಕ್ಕೋಸ್ಕರ.
ಬಟ್ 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 ಏನಂದ್ರೆ ಸರ್, ಇಲ್ಲಿಯ ಜನರಿಗೆ, ಕರ್ನಾಟಕದ ಜನರಿಗೆ ಅರ್ಥ ಆಗೋ ನಿಟ್ಟಿನಲ್ಲಿ so this is the best way ಅಂತ ಅನ್ಸುತ್ತೆ.
ಅದೇ ಅದೇ correct correct technically right, correct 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 correct
but photos ಅಂತೂ ಇದೆ ನೋಡಿ ಸರ್, ನರೇಂದ್ರ ಮೋದಿ, ನಿತೀಶ್ ಕುಮಾರ್, ರಾಹುಲ್ ಗಾಂಧಿ, ಇವರು ತೇಜಸ್ವಿ ಯಾದವ್ ಮತ್ತು ಅದರ್ಸಲ್ಲಿ ಪ್ರಶಾಂತ್ ಕಿಶೋರ್ ಫೋಟೋ ಹಾಕಬಹುದಾಗಿತ್ತು. ಬಟ್ ಅದರ್ಸಲ್ಲಿ ಅವರೇ ಒಬ್ಬರೇ ಅಲ್ವಲ್ಲ, ತುಂಬ ಇಂಪಾರ್ಟೆಂಟ್ ಇರಲಿ ಸರ್.
ಓ ಎಸ್ ಇದ್ದಾರೆ.
ಬಿ ಜೆ ಪಿ plus ನೋಡಿ, ಬಿ ಜೆ ಪಿ ಅರವತ್ತೆರಡು ಕ್ಷೇತ್ರಗಳಲ್ಲಿ, ಜೆ ಡಿ ಯು ಐವತ್ತು ಕ್ಷೇತ್ರಗಳಲ್ಲಿ ಮುನ್ನಡೆ ಇದೆ. ಬಟ್ ಇದು ಏನು ಆರ್ ಜೆ ಡಿ ಎಪ್ಪತ್ತ್ಮೂರು, ಕಾಂಗ್ರೆಸ್ ಹತ್ತು. ಕಾಂಗ್ರೆಸ್ ಅಂತೂ I don't know double digit cross ಆಗುತ್ತಾ ಇಲ್ವಾ ಅನ್ನುವಂಥ ಡೌಟ್ಸು ಇದೆ ಅಲ್ಲಿ. ಬಟ್ ಬಿ ಜೆ ಪಿ ಅರವತ್ತೆರಡು, ಜೆ ಡಿ ಯು ಐವತ್ತು. ಕಳೆದ ಬಾರಿ ಬಿ ಜೆ ಪಿ ಎಪ್ಪತ್ತೈದು ಸೀಟ್ಗಳನ್ನು ಗೆದ್ದಿತ್ತು, ಆದರೂ ಕೂಡ ನಿತೀಶ್ ಕುಮಾರ್ ಅವರನ್ನೇ ಮುಖ್ಯಮಂತ್ರಿ ಮಾಡ್ತು. ಆದರೆ ಈ ಬಾರಿ ಜೆ ಡಿ ಯು ಪಕ್ಷ ಒಂದು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆಗಬಹುದು, ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆಗಬಹುದು ಅನ್ನುವಂತಹ ಅಂಕಿ ಅಂಶಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಒಂದು ವೇಳೆ ಜೆ ಡಿ ಯು ಬಿಜೆಪಿನ ಬೀಟ್ ಮಾಡಿ ತುಂಬ ಒಂದು ಒಂದು ಹತ್ತತ್ರ ಎಂಬತ್ತು ತಗೊಂಡು ಬಿಡ್ತು ಅಂತಂದರೆ ನಿತೀಶ್ ಕುಮಾರ್ ಎಲ್ಲಿರ್ತಾರೆ ಅಂತ ಅವ್ರನ್ನ ಹಿಡಿಯೋಕ್ಕಾಗಲ್ಲ, ಮಾತ್ರ ಪ್ರೆಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಇದು ಅವ್ರ ಕೊನೆಯ ಎಲೆಕ್ಷನ್ ಅಂತ ಅನಿಸುತ್ತೆ. ಸೊ ಕೊನೆಯ ಬಾರಿಯ ಈ ಅವಧಿಯಲ್ಲಿ ತಾನು ಸಮಾಜವಾದಿಯಾಗಿಯೇ ಗೌರವಯುತವಾದಂತಹ ಒಂದು ಎಕ್ಸಿಟ್ ಅನ್ನ ಪಡೆಯಬೇಕು ಅನ್ನುವಂತಹ ಆಲೋಚನೆ ಅವರಿಗೆ ಇರಬಹುದು. ಸಾಕಪ್ಪ ಈ ಅಮಿತ್ ಶಾ ಅವರು ಮತ್ತು ಮೋದಿ ಅವರ ಏನು ಏನು ನನ್ನ ಗಿರ್ಗಿಟ್ಲೆ ಆಡಿಸಿದ್ರು ಸಾಕು ಸಾಕು ಅನ್ನೋ ತೀರ್ಮಾನ ತಗೊಳ್ತಾರ, ಏನು ಮಾಡ್ತಾರ, I don't know, that is very very important. But ನೂರ ಇಪ್ಪತ್ತು ಕ್ಷೇತ್ರಗಳಲ್ಲಿ ಬಿಜೆಪಿ ಮೈತ್ರಿಕೂಟ ಮುನ್ನಡೆ, ಎಂಬತ್ತೈದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮುನ್ನಡೆ. ಇನ್ನು ಬಿಜೆಪಿ ಮತ್ತು ಕಾಂಗ್ರೆಸ್ ಯಾವ್ಯಾವ ಕ್ಷೇತ್ರಗಳಲ್ಲಿ ಮುನ್ನಡೆಯಲ್ಲಿದೆ, ಎಷ್ಟು ಸ್ಥಾನಗಳಲ್ಲಿ ಮುನ್ನಡೆಯಲ್ಲಿದೆ ಅನ್ನೋದನ್ನ ತಮ್ಮ ಟಿವಿ ಸ್ಕ್ರೀನ್ನ ಲೆಫ್ಟ್ ಸೈಡ್ನ ಒಂದು ವಾಲ್ ಏನಿದೆ ಅದರಲ್ಲಿ ತಾವು ನೋಡಬಹುದು. ಕಾಂಗ್ರೆಸ್ ಮೈತ್ರಿಕೂಟದಲ್ಲಿ ಆರ್ ಜೆ ಡಿ ಎಪ್ಪತ್ಮೂರು, ಹತ್ತು ಕಾಂಗ್ರೆಸ್, ಸಿ ಪಿ ಎಂ ಒಂದು, ಅದರ್ಸ್ ಒಂದು. ಇನ್ನು ಎನ್ ಡಿ ಎ ಮೈತ್ರಿಕೂಟದಲ್ಲಿ ಬಿಜೆಪಿ ಅರವತ್ತಾರು, ಜೆ ಡಿ ಯು ಐವತ್ತೆರಡು, ಎಲ್ ಜೆ ಪಿ ಒಂದು ಮತ್ತು ಇತರೆ ಒಂದು. ಈ ಬಿಜೆಪಿ ಮತ್ತು ಜೆ ಡಿ ಯುನಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಯಾರು ಹೊರಹೊಮ್ಮುತ್ತಾರೆ ಅನ್ನೋದೇ ಕ್ಯೂರಿಯಾಸಿಟಿ ಇರೋದು. ಯಾಕೆ ಅಂತಂದ್ರೆ ನಿತೀಶ್ ಕುಮಾರ್ ಅವ್ರು ಏನಾದರೂ ಬಿಜೆಪಿನ ಓವರ್ಟೇಕ್ ಮಾಡಿದ್ದಾರೆ, ಅಲ್ಲಿ ಒಂದು ಸ್ವಲ್ಪ ಪರಿಸ್ಥಿತಿಗಳು ಏರ್ಪೇರಾಗುವಂತಹ ಸಾಧ್ಯತೆ ಇದೆ. ಸೊ ಈ ಮಿಥಿಲಿ ಠಾಕೂರ್ ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಆ ಹೆಣ್ಮಗಳು ವೆರಿ ಯಂಗ್ ಏಜ್ ಅಲ್ಲಿ ಅವರನ್ನ ಎಲೆಕ್ಷನ್ಗೆ ನಿಲ್ಸಿರೋದ್ರಿಂದ ಏನಾಗುತ್ತೆ ಆಕೆಯ ಭವಿಷ್ಯ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್. ನಾನಂತೂ ಅದನ್ನ ತುಂಬಾ ಎದುರು ನೋಡ್ತಾ ಇದ್ದೀನಿ, ಬಿಹಾರದ ಜನ ಆಕೆಯನ್ನ ಯಾವ ರೀತಿ ಸ್ವೀಕರಿಸ್ತಾರೆ ಅಂತ.